NAYANA BHARGAVA NEWS ಮುಖ್ಯಾಂಶಗಳು. ಮನಿಯಾರ್ ಚಾರಿಟೇಬಲ್ ಟ್ರಸ್ಟ್ನಿಂದ ರಂಜಾನ್ ಕಿಟ್ ವಿತರಣೆ. ಅಯೂಬ್ ಮನಿಯಾರ್ ಸೇವಾ ಕೈಂಕರ್ಯ ಮಾದರಿಯ ಕಾರ್ಯ. ಕುಂಟೋಜಿಯ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು. ವಾರ್ತೆಗಳ ವಿವರ. ಯಾರು ಬಡವರಲ್ಲಿ ಮಾನವೀಯತೆ, ಅವರಲ್ಲಿ ಅವರಲ್ಲಿ ದೈವತ್ವದ ಸ್ವರೂಪ ಕಾಣುತ್ತಾರೋ ಅವರು ನಿಜವಾದ ಮಾನವೀಯ ವ್ಯಕ್ತಿಗಳು. ಅಂತಹ ಮಾನವೀಯತೆಯ ವ್ಯಕ್ತಿತ್ವದ ವ್ಯಕ್ತಿ ಸಮಾಜ ಸೇವಕ ಅಯೂಬ್ ಮನಿಯಾರ್ ಆಗಿದ್ದಾರೆ ಎಂದು ಕುಂಟೋಜಿ ಹಿರೇಮಠ ಸಂಸ್ಥಾನದ ಶ್ರೀ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಹೇಳಿದರು. ಅವರು ರವಿವಾರ ಹುಡ್ಕೋ ಬಡಾವಣೆಯ ಮನಿಯಾರ್ ಚಾರಿಟೇಬಲ್ ಟ್ರಸ್ಟ್ನಿಂದ ಹಮ್ಮಿಕೊಂಡ ಬಡ ಮುಸ್ಲಿಂ ಪರಿವಾರಗಳಿಗೆ ರಂಜಾನ್ ಕಿಟ್ ವಿತರಣೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದರು. ದಾನ ಸ್ವೀಕರಿಸುವವರು ದಾನ ಮಾಡಿದವರನ್ನ ಹರಿಸಿದರೆ ದಾನ ಮಾಡಿದ ಹಾಗೂ ಪಡೆದ ಇಬ್ಬರಿಗೂ ಶ್ರೇಯಸ್ಸು ಸಿಗುತ್ತದೆ. ಮನಿಯಾರ್ ಅವರ ಸೇವಾ ಕೈಂಕರ್ಯ ಕಾರ್ಯ ಮಾದರಿಯಾಗಿದೆ ಎಂದರು.
ದೇವರನ್ನ ಗೆಲ್ತೀನಿ ಅನ್ನೋರಿಗೆ ಯಾರು ಬಡವರಲ್ಲಿ ಮಾನವೀಯತೆಯನ್ನ ಕಾಣ್ತಾರೋ, ಬಡವರಲ್ಲಿ ದೈವತ್ವದ ಸ್ವರೂಪವನ್ನ ಯಾರು ಕಾಣ್ತಾರೋ ಅವರು ನಿಜವಾದ ಮಾನವರು ಅಂತ ಆಗ್ತಾರೆ. ಆ ನಿಜವಾದ ಮಾನವರು ಯಾರು ಆಗಿದ್ದಾರೆ ಅಂದ್ರ ಶ್ರೀಯುತ ಮಣಿಯಾರ್ ಅವರು ನಿಜವಾದ ಮಾನವೀಯ ವ್ಯಕ್ತಿಗಳಾಗಿದ್ದಾರೆ ಈ, ಈ ದಿನಮಾನದಲ್ಲಿ. ಅದಕ್ಕೆ ಆ, ಬಹಳಷ್ಟು ಜನ ಇವರು ದಾನ ಕೊಡೋರಾದ್ರು, ನೀವು ದಾನ ತಗೊಳ್ಳೋರಾದ್ರಿ. ದಾನ ಕೊಟ್ಟವ್ರಿಗೆ ಖುಷಿ ಆಗ್ಬೇಕು ಅಂದ್ರ ದಾನ ಇಸ್ಕೊಳ್ಳೋರು ಏನಿದ್ದೀರಲ್ಲ, ಕದ್ದು ಹೋಳಿಗೆ ಕೊಟ್ರ ಬೆಲ್ಲಿಲ್ಲವಂತ ವ್ಯಕ್ತಿಗಳಿಗೆ ದಾನ ಕೊಡಬಾರ್ದಂತ. ಏನು ಕದ್ದು ಹೋಳಿಗೆ ಕೊಟ್ರ ಬೆಲ್ಲಿಲ್ಲನವ್ರಿಗೆ ದಾನ ಕೊಡಬಾರ್ದಂತ. ಯಾರು ದಾನವನ್ನ ಕೊಟ್ಟಿದ್ದಾರೋ ತಗೊಳ್ಳುವಾಗ ದಾನವನ್ನ ನೀಡಿದ ವ್ಯಕ್ತಿಗೆ ಯಾರು ಹರಿಸಿ ಇಸ್ಕೋತಾರೋ ಅವ್ರಿಗಿಬ್ಬರಿಗೂ ಶ್ರೇಯಸ್ಸಾಗ್ತದೆ ಅಂತಕ್ಕಂತ ವಿಚಾರ ನನ್ನದು. ಅಬ್ದುಲ್ ಮನಿಯಾರ್ ಅವರ ಸೇವಾ ಕೈಂಕರ್ಯ ಇಡೀ ನಾಡಿಗೆ ಒಂದು ಹರ್ಷದಾಯಕವಾಗಿದೆ, ಇಡೀ ಕೀರ್ತಿ ಪದ ಪದವಾಗಿದೆ. ಆ ಅಬ್ದುಲ್ ಅವರ ಸೇವಾ ಕೈಂಕರ್ಯ ಆ ಬಡವರ ಸೇವೆಯೇ ನಿಜವಾದ ಸೇವೆ ಅಂತ ಭಾವಿಸಿಕೊಂಡು ಅವರು ಇಂಥದೊಂದು ಅಭೂತಪೂರ್ವವಾದ ಕಾರ್ಯಕ್ರಮವನ್ನ ಆಯೋಜನೆಗೊಳಿಸಿದ್ದಾರೆ. ಅವ್ರ ಮನೆಗೆ, ಅವ್ರ ಪರಿವಾರಕ್ಕೆ ಅಲ್ಲ ಆಯುರಾರೋಗ್ಯ ಭಾಗ್ಯವನ್ನು ಕೊಟ್ಟು.
ವಾಗ್ಮಿ ಲಾಲ್ ಹುಸೇನ್ ಕಂದಗಲ್ ಮಾತನಾಡಿ, ಮನಿಯಾರ್ ಪರಿವಾರ ಹಲವು ವರ್ಷಗಳಿಂದ ಸಮಾಜಮುಖಿ ಕಾರ್ಯಗಳನ್ನು ಮಾಡುತ್ತಾ ಬರುತ್ತಿದೆ. ಆಯೂಬ್ ಅವರ ಬಡ ಜನರ ಸೇವಾ ಕಾರ್ಯದಲ್ಲಿ ಅವರ ಕುಟುಂಬದ ಸದಸ್ಯರು ಪಾಲ್ಗೊಳ್ಳುವ ಮೂಲಕ ಮಾದರಿಯ ಪರಿವಾರ ಇದಾಗಿದೆ.
ಬಡವರಿಗೆ ಮಾಡುವ ಸೇವೆ ದಾನಕ್ಕೆ ಆ ಬಡವರು ಹಾರೈಸುವ ಪ್ರಾರ್ಥನೆ ದೇವರಿಗೆ ಸಲ್ಲುತ್ತದೆ. ಆ ದೇವರು ದಾನ ಮಾಡಿದ ಪರಿವಾರಕ್ಕೆ ಇನ್ನಷ್ಟು ಸಂಪತ್ತನ್ನ ಕರುಣಿಸುತ್ತಾನೆ. ಮುಸ್ಲಿಂ ಸಮಾಜದ ಶ್ರೀಮಂತರಿಗೆ ಅಯೂಬ್ ಮನಿಯಾರವರ ಸೇವಾ ಕಾರ್ಯ ಸ್ಫೂರ್ತಿಯಾಗಲಿ, ಅವರು ಸಹ ಬಡವರಿಗೆ ಸಹಾಯ ಸೇವಾ ಕಾರ್ಯ ಮಾಡುವಂತಾಗಲಿ ಎಂದರು.
ಸುಮಾರು ವರ್ಷಗಳಿಂದ ಇದನ್ನು ಅವರು ಮಾಡುತ್ತಾ ಬಂದಿದ್ದಾರೆ. ಅದು ಅವರ ಹೃದಯ ಶ್ರೀಮಂತಿಕೆ. ಅದು ಅದಕ್ಕೆ ಅವರಿಗೆ ಹಿಂದೆ ಸ್ಫೂರ್ತಿಯಾಗಿ ಅವರ ಧರ್ಮಪತ್ನಿ ನಮ್ಮ ಸಹೋದರಿ ಅವರು ಕೂಡ ಇದ್ದಾರೆ. ಆ ಇಬ್ಬರೂ ದಂಪತಿಗಳಿಗೆ ಮಾತ್ರ ಅಲ್ಲ, ಅಯ್ಯೂಬ್ ಅವರ ಇಡೀ ಕುಟುಂಬಕ್ಕೆ, ಅವರ ಮಗ ಕೂಡ ಅವರದೇ ಹಾದಿಯಲ್ಲಿ ಸಾಗುತ್ತಿದ್ದಾನೆ ಅಂತ ಹೇಳಿದರೆ ಅದು ಅಯ್ಯೂಬ್ ಮನಿಯಾರ್ ಅವರ ಅದೃಷ್ಟ. ಅದು ಅವರ ಮಕ್ಕಳು ಕೂಡ ಬಹಳ ಒಳ್ಳೆಯವರು ಮತ್ತು ಎಲ್ಲಕ್ಕಿಂತ ಮಿಗಿಲಾಗಿ ಅವರಿಗೆ ಬಹಳ ಒಳ್ಳೆಯ ಚಾರಿತ್ರ್ಯವಂತ ಅಳಿಯಂದಿರು ಸಿಕ್ಕಿದ್ದಾರೆ. ಮನಿಯಾರ್, ಮನಿ ಅಂತ ಹೇಳಿದರೆ ಇಂಗ್ಲಿಷ್ನಲ್ಲಿ ಹಣ. ಅವರಿಗೆ ಎಂದೂ ಹಣ ಕಡಿಮೆ ಆಗುವುದಿಲ್ಲ. ಅವರ ಉಪನಾಮದಲ್ಲಿಯೇ ಇದೆ ಅದು. ಆ ಅವರಿಗೆ ಅಗತ್ಯ ಇರುವ ವಸ್ತುಗಳನ್ನು ಪೂರೈಸಿದಾಗ ಅವರ ಮನದಾಳದಿಂದ ಏನು ಬರ್ತದೆ ಪ್ರಾರ್ಥನೆ, ಅದು ಎಂದೂ ದೇವನ ಬಳಿ ರದ್ದಾಗಲಿಕ್ಕೆ ಸಾಧ್ಯವಿಲ್ಲ. ನೀವೆಲ್ಲ ಅವರ ಕುಟುಂಬಕ್ಕಾಗಿ, ಕುಟುಂಬದ ಸುಖ ಸಂತೋಷಕ್ಕಾಗಿ, ಅವರ ಸಂಪತ್ತು ಆಯುರಾರೋಗ್ಯಕ್ಕಾಗಿ ನೀವು ನಿಮ್ಮ ಮನದಾಳದಿಂದ ನೀವು ನಿರೀಕ್ಷಿಸದಿದ್ದರೂ ಕೂಡ ಬರ್ತದೆ ಅದು. ಅದು ದೇವನು ಸ್ವೀಕರಿಸುತ್ತಾನೆ. ಅದನ್ನು ಆ ದೇವನು ಅಯ್ಯೂಬ್ ಮನಿಯವರ ಮನಿಯಾರವರಿಗೆ ದಯಪಾಲಿಸುತ್ತಾ ಬಂದಿದ್ದಾನೆ. ಇನ್ನೂ ಹೆಚ್ಚು ಹೆಚ್ಚು ತಮ್ಮ ದುವಾದಲ್ಲಿ ಈ ಕುಟುಂಬವನ್ನು ನೆನಪಿಡಿ ಅಂತ ನಾನು ಹೇಳುವುದು. ಆನಂತರ ಈ ರೀತಿ ಇನ್ನೂ ಮುಸಲ್ಮಾನರಲ್ಲಿ ಬಹಳಷ್ಟು ದುಡ್ಡಿದ್ದವರಿದ್ದಾರೆ. ಅವರಿಗೆ ಅಯ್ಯೂಬರ ಈ ಒಂದು ಕಾರ್ಯಕ್ರಮ, ಅವರ ಈ ಯೋಜನೆ, ಅವರು ಮಾಡುವಂತಹ ಈ ಕೆಲಸ ಅವರಿಗೂ ಸ್ಫೂರ್ತಿಯಾಗಲಿ. ಎಲ್ಲರೂ ಈ ಕೆಲಸದಲ್ಲಿ ತೊಡಗಿ ಬರಬರುತ್ತಾ ಈ ಕಿಟ್ಟು ಪಡೆಯುವವರ ಸಂಖ್ಯೆ ಕಡಿಮೆ ಆಗುತ್ತಾ ಬರಬೇಕು. ಇದು ಬಹಳ ಮುಖ್ಯ. ನಾಲ್ಕು ದಿನ ಎಂಟು ದಿನದಲ್ಲಿ ಆಗುವಂತಹದ್ದಲ್ಲ. ರಂಜಾನ್ ಆರಂಭವಾಗುತ್ತಿದ್ದಂತೆ ಇದು ಆರಂಭವಾಗ್ತದೆ. ಅಲ್ಲಿಂದಲೇ ಅವರಿಗೆ ದೇವನು ಪುಣ್ಯ ಕೊಡಲಿಕ್ಕೆ ಆರಂಭಿಸುತ್ತಾನೆ. ಆ ಸಂಕಲ್ಪ ಅದು ಬಹಳ ಗಟ್ಟಿಯಾಗಿದೆ ಮತ್ತು ತಮ್ಮ ವಿಚಾರದಲ್ಲಿ, ತಮ್ಮ ಒಂದು ಇದರಲ್ಲಿ ಅವರು ಬಹಳ ದೃಢತೆ, ಸ್ಥಿರವಾಗಿದ್ದಾರೆ. ಏನೇ ಇರಲಿ, ನಾನು ಇದನ್ನು ಮಾಡುತ್ತಾ ಬಂದಿದ್ದೇನೆ, ಇದನ್ನು ಮಾಡಲೇಬೇಕು ಎನ್ನುವಂತಹ ಪುಣ್ಯದ ಕೆಲಸದಲ್ಲಿ ಅವರ ಈ ಛಲ ಏನಿದೆ ಅದು ಬಹಳ ಮೆಚ್ಚುವಂತಹದ್ದು. ಅದಕ್ಕೆ ಬೆನ್ನೆಲುಬಾಗಿ ನಿಂತಹ ಅವರ ಧರ್ಮಪತ್ನಿಯೂ ಕೂಡ ಪ್ರಶಂಸೆಗೆ ಅರ್ಹರು ಅನ್ನುವಂತಹ ಮಾತನ್ನು ಹೇಳುತ್ತಾ,
ಸಮಾಜ ಸೇವಕ, ರಿಯಲ್ ಎಸ್ಟೇಟ್ ಉದ್ಯಮಿ, ಮನಿಯಾರ್ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಅಯೂಬ್ ಮನಿಯಾರ್ ಮಾತನಾಡಿ, ಯಾರ ಮನೆಯಲ್ಲಿ ಕಷ್ಟ ತಾಪತ್ರಯಗಳಿದ್ದರೆ ಅವರು ತಮ್ಮ ಮನೆಯಿಂದ ಮದುವೆ ಮಾಡಿಕೊಟ್ಟ ಮಗಳನ್ನ, ಅಕ್ಕ ತಂಗಿಯರನ್ನ ಕರೆಸಿ ಅವರಿಗೆ ಸತ್ಕರಿಸಿ ಗೌರವಿಸಿದರೆ ನಿಮ್ಮ ಕಷ್ಟ ದೂರವಾಗುತ್ತದೆ. ಮತ್ತು ಮನೆಯಲ್ಲಿ ಹಿರಿಯರು ಅಗಲಿದ ಮೇಲೆ ಅಕ್ಕ ತಂಗಿಯರನ್ನ ಮರೆಯಬಾರದು. ಅವರಿಗೆ ತಂದೆ ತಾಯಿ ಅಗಲಿದ ನೋವು ಕಾಣದಂತೆ ನಾವುಗಳು ನೋಡಿಕೊಳ್ಳಬೇಕು. ಅಕ್ಕ ತಂಗಿಯರ ಹಾರೈಕೆ ನಮಗೆ ಶ್ರೀರಕ್ಷೆಯಾಗುತ್ತದೆ ಎಂದ ಅಯೂಬ್ ಮನಿಯಾರ್, ನನ್ನ ಸಿರಿವಂತಿಕೆ ಎಂದರೆ ಅದು ನನ್ನ ತಂದೆ ತಾಯಿಗಳಾಗಿದ್ದರು. ಆ ಸಿರಿವಂತಿಕೆಯನ್ನ ನಾನು ಕಳೆದುಕೊಂಡಿರುವೆ. ಬಡವರ ಸೇವೆ ಮಾಡುವ ಮೂಲಕ ಬಡವರ ಸಂತೋಷದಲ್ಲಿ ನನ್ನ ಹೆತ್ತವರನ್ನ ಕಾಣುತ್ತೇನೆ ಎಂದು ಭಾವುಕರಾದರು. ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ರಂಜಾನ್ ಕಿಟ್ ವಿತರಣೆ ಮಾಡುತ್ತಿದ್ದು, ಬಡವರು ರಂಜಾನ್ ಹಬ್ಬವನ್ನ ಸಂತಸದಿಂದ ಆಚರಿಸಿದರೆ ಅವರ ಸಂತಸದಲ್ಲಿ ಹಬ್ಬದ ಹರ್ಷವನ್ನ ಕಾಣುತ್ತೇನೆ ಎಂದರು.
ನಾನು ಬಡವರಿಗೆ ಹಬ್ಬ ಮಾಡಿದ ಮೇಲೇ ನನಗೆ ಹಬ್ಬ ಮಾಡಿದಂಥ ಖುಷಿ ಸಿಗುತ್ತದೆ ಅನ್ನುವಂಥ ಅದು ನಿಜವಾಗಿ ನಿಜ ಸಂಗತಿ. ನಾನು ಈ ಕಿಟ್ಟಿನ ಕಾರ್ಯಕ್ರಮ ಇಪ್ಪತ್ತ್ನಾಲ್ಕು ವರ್ಷಗಳಿಂದ ಮಾಡ್ತಾ ಬಂದಿರುತ್ತೇನೆ. ಅದು ನನಗೆ ರೂಢಿ ಬಿದ್ದಂತಾಗಿದೆ. ನಾನು ಬಡವರು ಹಬ್ಬ ಮಾಡಲಿಕ್ಕೆ ಇಷ್ಟ ಯಾಕೆ ಬಿಡುತ್ತೇನೆ ಅಂದರೆ, ಈಗ ಭಾಷಣದಲ್ಲಿ ಬಹಳ ಜನರು ಹೇಳಿದರು, ಶ್ರೀಮಂತಿಗೆ ಎಲ್ಲರಿಗೆ ಇದೆ, ಆದರೆ ಬಡವರಿಗೆ ದಾನ ಮಾಡುವಂಥದ್ದು ಎಲ್ಲರಿಗೆ ಬರುವುದಿಲ್ಲ ಅಂತೇಳಿ. ಆ ದಾನ ಮಾಡೋದು ಎಲ್ಲರಿಗೆ ಬರಬೇಕಾದ್ರೆ ನಾನು ಒಂದು ವಿಷಯ ಗಮನಿಸಿದೆ. ನಿಮ್ಮ ಜೀವನದಲ್ಲಿ ನಿಮಗೆ ತ್ರಾಸಿದ್ದರೆ, ಮನೆಯಲ್ಲಿ ತಮ್ಮ ಕುಟುಂಬದಲ್ಲಿ ತಿನ್ನ ಉಣಿಲಿಕ್ಕೆ ತ್ರಾಸಿದ್ದರೆ ನಿಮಗೆ ಮನವರಿಕೆ ಆಗಬೇಕು. ನಾವು ಹಡೆದಂಥ ಹೆಣ್ಣು ಮಕ್ಕಳಿಗೆ ಮತ್ತು ಅಕ್ಕ ತಂಗಿಯರಿಗೆ ನಮ್ಮ ಪ್ರೀತಿಲಿಂದ ಕರೆಸಿ ನಮ್ಮ ಮನೆಯಲ್ಲಿ ಇಟ್ಟುಕೊಂಡು ಅವರಿಗೆ ಊಟ ಉಪಚಾರ ಮಾಡಿಸಿ ಅವರಿಗೆ ಆರೋಗ್ಯ ಸ್ಥಿತಿಯನ್ನು ಗಮನಿಸಿ ಅವರಿಗೆ ಕಳಿಸಿದರೆ ನಮ್ಮ ಬಡತನವನ್ನು ಹೋಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ನಮ್ಮ ಕುಟುಂಬದಲ್ಲಿ ಏನಾದ್ರು ತರಾಸಿದ್ರೆ ನಮ್ಮ ಹಡದಂಥ ಹೆಣ್ಣು ಮಕ್ಕಳಿಗೆ, ನಮ್ಮ ಅಕ್ಕ ತಂಗಿಯರಿಗೆ ಮನೆಗೆ ಕರೆಸಿ ಅವರಿಗೆ ಉಪಚಾರ ಮಾಡಿ ಅವರ ಅವರ ಆಶೀರ್ವಾದ ಪಡೆದರೆ ನಮ್ಮ ಬಡತನನ್ನು ಹೋಗಲಿಕ್ಕೆ ಸಾಧ್ಯ ಇದೆ ಅಂತ ನನ್ನ ಅನಿಸಿಕೆ. ಅದು ಎಲ್ಲರಲ್ಲಿ ಬರಬೇಕಂತ ನನ್ನ ಆಸೆ. ಮತ್ತು ಇನ್ನೊಂದು ವಿಷಯ, ನಾನು ನಾಲ್ದಾಳದಲ್ಲಿ ಮತ್ತು ತಾಳಿಗುಡ್ಡಲ್ಲಿ ಇನ್ನೊಂದು ವಿಷಯ ನಾನು ಅದು ಭಾಷಣದಲ್ಲಿ ಹೇಳ್ತಾ ಬಂದೆ. ಇವತ್ತು ಮತ್ತೊಮ್ಮೆ ಅದನ್ನು ಇಲ್ಲಿನೂ ಹೇಳ್ತಾ ಇದ್ದೀನಿ. ನಾವು ಒಂದು ಕುಟುಂಬ ಪರಿವಾರದಲ್ಲಿ ಇರುತ್ತೇವೆ. ಅಕ್ಕ ತಂಗಿ ಅಣ್ಣ ತಮ್ಮ ಆಗಿ ಬೆಳೆದು ಒಂದು ಸಂಸಾರಿಕ ಮನೆ ಇರುತ್ತದೆ. ಆ ಮನೆಯಲ್ಲಿ ನಾವು ಅಕ್ಕ ತಂಗಿಯರಿಗೆ ಒಂದು ಚಲೋ ವರ ನೋಡಿ ನಾವು ಲಗ್ನ ಮಾಡಿ ಕೊಟ್ಟು ಬಿಡುತ್ತೀವಿ. ಕೊಟ್ಟ ಮೇಲೆ ನಮ್ಮ ತಂದೆ ತಾಯಿ ಇರುವುದನ್ನು ಅವರಿಗೆ ಉಪಚಾರ ಮಾಡುತ್ತೀವಿ, ಅವರಿಗೆ ಗಮನಿಸಿ ಅವ್ರಿಗೆ ಆರೋಗ್ಯವಂತ ಎಲ್ಲ ನೋಡ್ಕೊಳ್ತೀವಿ. ಆದರೆ ಅಂದರೆ ತಂದೆ ತಾಯಿ ತೀರ್ಕೊಂಡ ಮೇಲೆ ಅವರು ಎಲ್ಲೇ ಇರುವುದು ನಾವು ಎಲ್ಲೇ ಇರುವುದು ಒಟ್ಟು ಅವ್ರಿಗೆ ಕರೆಯೋದು ಬಿಡ್ತೀವಿ, ಮಾತಾಡೋದು ಬಿಡ್ತೀವಿ. ಆ ಥರ ಮಾಡಬಾರ್ದು ಅನ್ನೋದು ಅದೊಂದು ಅನಿಸಿಕೆ ನಾನು. ತಂದೆ ತಾಯಿ ಸತ್ತ ಮೇಲೇನು ನಾವು ಒಂದು ಅಣ್ಣ ತಮ್ಮಾಗಿ ಇದನ್ನು ನಮ್ಮ ತಂದೆ ತಾಯಿ ತೀರ್ಕೊಂಡಾರ ಅನ್ನೋದು ಅವ್ರಿಗೆ ಭಾವನೆ ಬರಲಾರ್ದಾಗ ನಾವು ನೋಡ್ಕೋಬೇಕನ್ನೋದು ನಮ್ಮ ಧರ್ಮ ಅದು. ಈಗ ನಾನು ಶ್ರೀಮಂತಿಕೆಯನ್ನು ದೇವರು ಕೊಟ್ಟಿದ್ದಾನೆ, ಆದರೆ ನನಗಿದ್ದಂಥ ಶ್ರೀಮಂತಿಕೆ ಆ ದೇವರು ಯಾವತ್ತೂ ತಗೊಂಡ್ಬಿಟ್ರು. ಕಳ್ಕೊಂಡ ಮೇಲೆ ನಾನು ನಾಟಕ ಮಾಡ್ತಾ ಇಲ್ಲ, ಅವರಿಗೆ ನೆನಪಿಸ್ಕೊಂಡು ನಾನು ನಿಮ್ಗೊಂಡ ಹಬ್ಬ ಮಾಡಲಿಕ್ಕೆ ಇಷ್ಟಪಡುತ್ತೇನೆ. ಅದು ಈ ಬರುವ ದಿನಗಳಲ್ಲಿ ನಾನು ಹೋದ ವರ್ಷ ಎರಡ್ನೂರ ಎಂಬತ್ತು ಜನರಿಗೆ ಕಿಟ್ ಕೊಟ್ಟಿದ್ದೆ. ನಾನು ಇಪ್ಪತ್ತು ಕಿಟ್ ಹೆಚ್ಚಿಗೆ ಮಾಡಬೇಕಂತ ನಾನು ಮುನ್ನೂರು ಕಿಟ್ ಮಾಡಿದ್ದೇನೆ. ನಾನು ಮುನ್ನೂರು ಕುರ್ಚಿ ತರಿಸಿದ್ದೆ. ಆ ಕುರ್ಚಿ ಫುಲ್ಲಾಗಿ ಕೆಳಗೆ ನಮ್ಮ ಅಕ್ಕ ತಂಗಿಯರು ಕುಳಿತುಕೊಂಡಿದ್ದಾರೆ. ಆದರೆ ನಾನು ನನ್ನ ಸತ್ತ ತಾಯಿ ತಂದೆ ಮೇಲೆ ನಾನು ಆಣೆ ಮಾಡಿ ಹೇಳುತ್ತೇನೆ, ನಾನು ಯಾರಿಗೂ ನಿಮ್ಗೆ ವಾಪಸ್ ಕಳಿಸೋದಿಲ್ಲ. ಆ ಕಿಟ್ಟು ಕಡಿಮೆ ಬಿದ್ದರೆ ಆ ಕಿಟ್ಟಿನಲ್ಲಿ ಇದ್ದಂಥ ಪದಾರ್ಥಗಳಲ್ಲಿ ಅದು ಏನು ಕಿಮ್ಮತ್ತಿದೆ, ಆ ಕಿಮ್ಮತ್ತಿನ ಪ್ರಕಾರ ತಮಗೆ ದುಡ್ಡು ಕೊಟ್ಟು ನಿಮ್ಮ ಎಲ್ಲರ ಮನೆಯಲ್ಲಿ ಹಬ್ಬ ಆಚರಿಸಲಿಕ್ಕೆ ನಾನು ಅನುಕೂಲ ಮಾಡಿಕೊಡುತ್ತೇನೆ. ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇದ್ದರೆ ಸಾಕು.
ಈ ಕಾರ್ಯಕ್ರಮ ಮಾಡಲಿಕ್ಕೆ ನನ್ನ ಪತ್ನಿಯವರಾದ ಪರ್ವೀನ್ ಮನೆಯವರ ನನಗೆ ಬಹಳ ಸಹಕರಿಸುತ್ತಾ ಬಂದಿರ್ತಾರೆ. ಈಗಾಗಲೇ ಅವರು ಎಲ್ಲರೂ ಹೇಳಿದರು, ಅವರು ಸಹಕರಿಸಿದ ಮೇಲೇ ನಾನು ಇಲ್ಲಿ ಇದೆಲ್ಲ ಮಾಡಲಿಕ್ಕೆ ನನಗೂ ಸಾಧ್ಯ ಆಗುತ್ತದೆ.
ಕಸಾಪ ನಿಕಟಪೂರ್ವ ಅಧ್ಯಕ್ಷ ಎಂಬಿ ನಾವದಗಿ, ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ, ಮಹಾಬಳೇಶ್ ಗಡೇದ್, ನ್ಯಾಯವಾದಿ ವಿಜಯ ಮಹಂತೇಶ್ ಸಾಲಿಮಠ, ಪುರಸಭೆಯ ಸದಸ್ಯ ಸಂಗಮ್ಮ ದೇವರಳ್ಳಿ, ಮೌಲಾನಾ ಮುಕ್ತಿ ಆಫ್ತಾಬ್ ಮಾತನಾಡಿ, ಆಯೂಬ್ ಮನಿಯಾರ್ ಅವರ ಸೇವಾ ಕಾರ್ಯ, ಬಡಾವಣೆಯಲ್ಲಿ ಅವರ ಪರಿವಾರದ ಸ್ನೇಹಪರತೆ ಹಾಗೂ ಜಾತ್ಯತೀತವಾಗಿ ಬಡಜನರ ಕಣ್ಣಿನ ಶಸ್ತ್ರಚಿಕಿತ್ಸೆ ಕುರಿತು ಮುಕ್ತ ಕಂಠದಿಂದ ಶ್ಲಾಘಿಸಿದರು.
ಸಂಪ್ರದಾಯಕ್ಕೆ ಅನುಗುಣವಾಗಿ ಶ್ರೀಮಾನ್ ಮಣಿಯಾರ್ರವರು ಎಲ್ಲರೂ ನನ್ನಂತೆ ಹಬ್ಬವನ್ನು ಆಚರಿಸಲಿ, ಎಲ್ಲರೂ ಸುಖದಿಂದ ಶಾಂತಿಯಿಂದ ಇರಲಿ ಅಂತ ಒಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡದ್ದು ನಮ್ಮೂರಿಗೆ ಒಂದು ಅಭಿಮಾನದ ಸಂಗತಿ. ಆ ದಯಾಗನ್ನಾದ ಭಗವಂತ ಮಣಿಯಾರ ಸಾಹೇಬರಿಗೆ, ಅವರ ದಂಪತಿಯವರಿಗೆ, ಕುಟುಂಬದ ಸದಸ್ಯರಿಗೆ ಇನ್ನು.
ಅಯೂಬ್ ಮನಿಯಾರ್ ಅವ್ರು ಏನು ಇವತ್ತು ಸೇವೆ ಮಾಡಕತ್ತಾರಲ್ಲ, ಇದು ಇವತ್ತು ಮಾಡುವುದು ಮಾಡುವಂಥ ಸೇವೆ ಅಲ್ಲಿದು. ಹತ್ತು ಹದಿನೈದು ವರ್ಷಗಳಿಂದ ನಾನು ಕಂಡಂತೆ ಒಂದಿಲ್ಲೊಂದು ಸಮಾಜಮುಖಿ ಕೆಲಸಗಳನ್ನು ಅವ್ರು ಮಾಡ್ತಿರ್ತಾರೆ. ನಮ್ಮ ನಿರೂಪಕರು ಹೇಳ್ದಂಗ ಅವ್ರು ಯಾವುದೇ ಜಾತಿ ಧರ್ಮವನ್ನು ನೋಡಿ ಸೇವಾ ಮಾಡಕತ್ತಿಲ್ಲ, ಮತ್ತು ಅವ್ರಿಗೆ ಯಾವುದೇ ಇಲೆಕ್ಷನ್ ನಿಂದಿರ್ಬೇಕು ಆಗಿಲ್ಲ. ನಾನು ಕಂಡಂತೆ ನಾವೇನಾರ ಮಾಡಿದೇವಂದ್ರ ಜನರು ಮರುದಿವ್ಸ ಲೆಕ್ಕ ತೆಗಿತಾರೆ, ಇವ ಮುಂದ್ ಮತ್ತೆ ಜಿಲ್ಲಾ ಪಂಚಾಯತಿ ನಿಂದ್ರಾವದಾನ, ಏನ್ ಎಮ್ ಎಲ್ ಎ ನಿಂದ್ರಾವದಾನ ಅಂತೇಳಿ. ಆದ್ರೆ ಇವ್ ಮಣಿಯಾರವ್ರದ್ದು ಏನು ಸ್ವಾರ್ಥ ಇಲ್ಲ. ಅವ್ರಿಗೇನಂದ್ರ ಸಮಾಜಕ್ಕೆ ನನ್ಗೆ ದೇವ್ರು ಒಂದ್ ಸ್ವಲ್ಪ ಕೊಟ್ಟಾನ, ಸಮಾಜಕ್ಕೆ ನಾನೇನ್ರ ಕೊಡ್ಬೇಕು, ಬಡವರು ಕೂಡ ನಮ್ಮ ಜೊತೆ ಕುಂತು ಉಣ್ಬೇಕನ್ನಂತ ನಿಟ್ಟಿನಲ್ಲಿ ಮಾಡ್ತಾರೆ. ಇದು ನಿಜವಾದಂತ ಸೇವೆ. ಇದು ನಾವು ಏನು ಮಾಡ್ತೀವಲ್ಲ ಅದು ನಿಜವಾದಂತ ಸೇವೆ ಅಲ್ಲ. ಮಾಡೋದಿತ್ತಂದ್ರ ನಾವು ಸ್ವಚ್ಛ ಮನಸ್ಸಿನಿಂದ ಮಾಡ್ಬೇಕಂತ. ಸ್ವಚ್ಛ ಮನಸ್ಸಿನಿಂದ ಏನಾರ ಇಟ್ಕೊಂಡು ಮಾಡಿದ್ರೆ ಅದು ದಾನ ಅಂತ ಅನ್ಸ್ಕೊಳ್ಳೋದಿಲ್ಲ ಅಂತ ಬಹಳ ಕಡೆ ಪರಮ ಪೂಜ್ಯರು ಹೇಳ್ತಿರ್ತಾರೆ. ಅಂತಹ ವಿಚಾರಗಳನ್ನು ನೋಡಿದಾಗ ಅಯೂಬ್ ಮಣಿಯಾರವ್ರು ಬಹಳ ದೊಡ್ಡವರು. ಅಯೂಬ್ ಮಣಿಯಾರವ್ರಿಗೆ ಬಹಳ ದೇವ್ರು ಇನ್ನೂ ನೂರಾರು ಕೋಟಿ ಸಾವಿರಾರು ಕೋಟಿ ಕೊಡ್ಲಿ. ಇವತ್ತೇನ್ ನೀವು ಕಿಟ್ ಕೊಡಾಕತ್ತಿರ್ಲಿ, ಹತ್ತಾರು ಸಾವಿರ ಮಂದಿ ಕೊಡುವಂತ ಕಾರ್ಯಕ್ರಮ ಆಗ್ಲಿ.
ಹಾಲು ತೋಟದವ್ರು ಅಂತಲ್ಲ, ವಿಶೇಷ ಪ್ರೀತಿ ನನಗೆ ಅವ್ರ ಮೇಲೆ. ಏನ್ ಹೇಳ್ತೀನಿ, ಐವರು ಇಷ್ಟು ಬರೋ ಅಗತ್ಯ ಐತೆ ಹಣ ಕೊಡ್ರಿ ಅಂತಂದ್ರೆ ಎಂದೂ ಇಲ್ಲ ಅಂದಿಲ್ಲ ಅವರು. ಒಂದು ಉದಾಹರಣೆ ಹೇಳ್ತೀನಿ ನಾನು. ಆ, ವೀರೇಶ್ ನಗರದ ಒಬ್ಬರು ಮೆಡಿಕಲ್ ಓದುವಂತ ಒಂದು ಅವಕಾಶ ಇತ್ತು ಅವ್ರಿಗೆ. ಸುಮಾರು ಹದಿನೈದು ವರ್ಷಗಳ ಹಿಂದೆ ಕತೆ ಹೇಳ್ತೀನಿ ನಾನು. ಐವರ ಮನಿಕರನ್ ನಾನು ಒಂದೊಂದು ಐದು ಸಾವಿರ ರೂಪಾಯಿ ಕೊಡ್ರಿ ಅಂತಂದೆ. ಏನು ಒಂದು ಮಾತು ಮಾತಾಡ್ಲಿಲ್ಲ ಅವ್ರು, ಐದು ಸಾವಿರ ರೂಪಾಯಿ ಕೊಟ್ರು. ಸುಮಾರು ಹದಿನೈದು ವರ್ಷದಿಂದ ಐದು ಸಾವಿರ ರೂಪಾಯಿ ಅಂದ್ರೆ ದೊಡ್ಡ ಕಿಮ್ಮತ್ತೆ ಅದು. ಯಾವ ಮಾತು ಹೇಳ್ತೀನಿ ಯಾವ್ದು ಇಲ್ಲ ಅಲ್ಲಾರ್ದನೆ ಕೊಡುವಂತ ಮನಸ್ಸು ಅವರದು. ತಂದೆ ಮತ್ತು ತಾಯಿ ಹೆಸರಿನಲ್ಲಿ ನೇತ್ರ ಚಿಕಿತ್ಸೆ ಏನ್ ಮಾಡ್ತಾರಲ್ಲ, ಅದು ಬಹಳ ದೊಡ್ಡ ಸಹಾಯ. ಯಾಕಂದ್ರೆ ಸಾಕಷ್ಟು ಜನರಿಗೆ ಹೋಗಿ ಆಪರೇಷನ್ ಮಾಡಿಸ್ಕೊಳ್ಳುವಂತದ್ದು ಟೈಮ್ ಇರುದಿಲ್ಲ ಅದು. ಆದ್ರೆ ಐವರು ಏನ್ ಮಾಡ್ತಿದ್ರು ಅಂದ್ರೆ, ಅವ್ರು ತಮ್ಮದೇ ಆದಂತ ಒಂದು ಟೀಮ್ ಐತೆ ಅವ್ರದೊಂದು. ಆ ಟೀಮ್ ತಗೊಂಡು ಒಬ್ಬರನ್ನ ಕರ್ಕೊಂಬಂದ್ರೆ ಸಾಕು, ಅಟೆಂಡೆಂಟ್ ಒಬ್ಬರನ್ನ ಕರ್ಕೊಂಬಂದ್ರೆ ಸಾಕು, ಸುಮಾರು ಒಬ್ಬೊಬ್ಬರಿಗೆ ಕನಿಷ್ಠ ಹತ್ತು ಸಾವಿರ ರೂಪಾಯಿ ಖರ್ಚು ಬರ್ತದೆ ಅಂತ ಹೇಳ್ತಿದ್ರು ಪ್ರಭುಗೌಡ ಸರ್. ಒಬ್ಬೊಬ್ಬರಿಗೆ ಖರ್ಚು ಆಪರೇಷನ್ ಮಾಡ್ಸ್ಕೊಂಡು ಹೋಗಿ ಬರ್ಬೇಕಾದ್ರೆ ಹತ್ತು ಸಾವಿರ ರೂಪಾಯಿ ಖರ್ಚು ಬರ್ತೈತಂತ. ಅವ್ರು ಏನ್ ಕಣ್ಣು ಆಪರೇಷನ್ ಮಾಡ್ಸ್ಕೊಂಡು ಬಂದ ನಂತರ ಸಹಿತ ಅವ್ರು ಚಸ್ಮಾ ಕೊಡುವಂತದ್ದು, ಗುಳಿಗೆ ಮಾತ್ರೆ ಕೊಡುವಂತದ್ದು. ಅವ್ರೇನ್ ಹೇಳ್ತಿದಾರೆ ಅಯ್ಯೋ ಅಂದ್ರೆ, ಅವ್ರೇನ್ ಕಣ್ಣು ಆಪರೇಷನ್ ಆದ ನಂತರ ಏನ್ ಅವ್ರು ನೋಡ್ತಾರಲ್ಲ, ಆ ಬೆಳಕಿನಲ್ಲಿ ನಮ್ಮ ತಂದೆ ತಾಯಿನ ಕಾಣ್ತಾನೆ ಅಂತ ಮನಸ್ಸು ಹೇಳ್ತಿದ್ರು ಅವ್ರು. ನಿಜವಾಗಲೂ ಅಯ್ಯೂಬ್ ಅವರು ಸುಮಾರು ಹದಿನೈದು ವರ್ಷಗಳಿಂದ ಕಣ್ಣಿನ ಚಿಕಿತ್ಸೆನ ತಂದೆ ತಾಯಿ ಹೆಸರಲ್ಲಿ. ಯಾಕಂದ್ರೆ ನಾವೇನ್ ಮಾಡ್ತೀವಿ, ತಂದೆ ತಾಯಿಗಳದೊಂದು ಫೋಟೋ ಇಟ್ಕೊಂಡು ಪೂಜೆ ಮಾಡಿ ಸುಮ್ಮ ಅವರು ತಿಥಿ ಬಂದಾಗ ಒಂದು ಇದನ್ನ ಮಾಡ್ಬಿಡ್ತೀವಿ. ಆದ್ರೆ ಬಡವರ ಒಂದು ಕಣ್ಣಿನಲ್ಲಿ ಖುಷಿಯನ್ನು ಕಾಣ್ತೀವಲ್ಲ, ಅವ್ರ ಮುಖದಲ್ಲಿ ಖುಷಿಯನ್ನು ಕಾಣ್ತೀವಲ್ಲ, ಅದು ದೊಡ್ಡದನ್ನುವಂಥದ್ದು ಮಾತನ್ನ ಹೇಳ್ತೀನಿ. ಪ್ರತಿ ವರ್ಷನೂ ರಂಜಾನ್ ಹಬ್ಬದೊಳಗ ಈ ಒಂದು ಕಿಟ್ ವಿತರಣೆ ಮಾಡ್ತಾರ. ಅವರು ಖುಷಿ ಏನ್ ಹೇಳ್ತಲ್ಲ, ನೆರಮನೆ ಅವರು ಹಸಿರಂತ ಬೆಳೆಯಲ್ಲಿ ನಾವು ಉಪವಾಸ ಇರಬಾರ್ದು ಅನ್ನುವಂಥ ಮಾತನ್ನ ನಿಜವಾಗಲೂ ಮೊಹಮ್ಮದ್ ಪೈಗಂಬರ್ ಹೇಳಿದಂತ ಮಾತನ್ನ ಅವ್ರು ಸತತ ಆಲಿಸ್ಕೊಂಡು ಬಂದಿದ್ದಾರೆ. ನಾ
ಅಯೂಬ್ ಮನಿಯಾರವರು ಸಾಕಷ್ಟು ಸಾರಿ ಇಂತಹ ಕಾರ್ಯಕ್ರಮವನ್ನು ಮಾಡಿದರು. ಈಗಾಗಲೇ ಹೇಳಿದಂತೆ ಎಲ್ಲರಿಗೂ ಶ್ರೀಮಂತಿಕೆ ಅನ್ನೋದು ಇರ್ತದೆ, ಆದ್ರೆ ಶ್ರೀಮಂತ ಹೃದಯ ಅನ್ನೋದು ಬಹಳ ಜನರಿಗೆ ಇರುವುದಿಲ್ಲ. ಅದನ್ನ ಆ ಶ್ರೀಮಂತಿಗೆ ತನ್ನಲ್ಲಿಗೆ ತ ತನಗಿತ್ತಪ್ಪ ಅಂತಂದ್ರೆ ಅದರ ಅರ್ಥ ಇಲ್ಲ. ಅದನ್ನ ನಾಲ್ಕು ಜನ ಜನರೊಂದಿಗೆ ಆ, ಅದನ್ನ ಹಂಚ್ಕೊಳೋದ್ರೊಂದಿಗೆ ಏನಪ್ಪ ಅಂತಂದ್ರೆ ಆ ಧರ್ಮದ ಒಂದು ಶ್ರೀಮಂತಿಕೆಯನ್ನ ಕಾಣಬೇಕು. ಅಷ್ಟೇ ಅಲ್ಲ, ಅವ್ರ ಮಗ ಅಫ್ತಾಬ್ ಮನಿಯಾರು ಕೂಡ ಇಂತಹ ಕಾರ್ಯಕ್ರಮವನ್ನ ತಂದೆಯೊಂದಿಗೆ ಏನಪ್ಪಾ ಅಂತಂದ್ರೆ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ತಾರೆ ಅವರು.
ಪ್ರತಿದಿನನೂ ಅವರು ಈಗೇನು ದಿನ ಒಂದು ವರ್ಷ ಬಂದಾಗಷ್ಟೇ ಸಹಾಯ ಮಾಡೋದಿಲ್ಲ. ಪ್ರತಿ ಒಬ್ರು ಕೂಡ ನಮ್ಮ ಓಣಿಯಲ್ಲಿ ಕೂಡ ಯಾರಾದ್ರೂ ಏನಾದ್ರೂ ಒಂದ್ ಸ್ವಲ್ಪ ಕಿರಿಕಾಗಿದೆ ಅಥವಾ ನಮ್ಗೆ ಏನಾದ್ರೂ ಗಾಡಿ ಬೇಕು ಅಥವಾ ಏನಾದ್ರೂ ನೀರು ಬೇಕು, ಪ್ರತಿಯೊಬ್ಬರಿಗೆ ಇಲ್ಲ ಅನ್ನೋ ಶಬ್ದ ನಾನು ಎಂದಿಗೂ ಅವ್ರನ್ನ ನೋಡಿಲ್ಲ. ಪ್ರತಿ ಒಂದನ್ನು, ಯಾಕಂದ್ರೆ ಭಗವಂತ ಎಲ್ಲರಿಗೂ ಶ್ರೀಮಂತಿಕೆ ಕೊಟ್ಟಿರ್ತಾನೆ, ದುಡ್ಡು ಕೊಟ್ಟಿರ್ತಾನೆ, ಹಣ, ಅಂತಸ್ತು, ಕಾರು, ಬಂಗ್ಲೆ, ಸಾಕಷ್ಟು ಶ್ರೀಮಂತಿಕೆಯನ್ನ ಒಳಗೊಂಡಿದ್ದರೂ ಕೂಡ ಇವತ್ತು ದಾನ ಮಾಡುವುದು ಎಲ್ಲರಿಗೂ ಬರುವುದಿಲ್ಲ. ಇಲ್ಲಿ ನಾವು ಮನೆ ಕಟ್ಟಡ ಮಾಡುವಾಗ, ಯಾಕಂದ್ರೆ ಒಬ್ರು ಸಹಾಯ ಮಾಡಿದ್ದಾರೆ ಅಂತಂದ್ರೆ ಅದನ್ನ ಹಂಚ್ಕೊಳ್ಳೋದು ನನ್ನ ಒಂದು ಗುಣ ಇರಬೇಕು. ಯಾರಿಗೆ ಒಂದು ಅವ್ರ ಮನೆಯಲ್ಲಿ ಬೋರ್ ಇದೆ, ಯಾರಿಗೆ ಒಂದು ತೊಂದರೆ ಆಗಿದೆ, ಆಯ್ತು ತಗೊಳ್ರಿ, ಅವ್ರು ಎಲ್ಲೇ ಇರ್ಲಿ ಒಂದು ಫೋನ್ ಮೂಲಕ ನಾವು ಕೇಳಿದ್ರು ಕೂಡ ಎಲ್ಲರಿಗೂ ಸಹಾಯ ಮಾಡುವಂತ ಗುಣಗಳನ್ನ ಹೊಂದಿದ್ದಾರೆ. ಅದೇ ರೀತಿಯಾಗಿ ತಂದೆಯಂತೆ ಮಗನು ಕೂಡ, ಅವರಪ್ಪ ಗುಡಿ ಕಟ್ಟಿದ್ರೆ ಕಳಸ ಇಡುದು ಮಗ ಅಂತ ಹೇಳ್ತಾರೆ. ಅದೇ ರೀತಿ ಅವರ ಮಗ ಕೂಡ ಒಂದು ದಾನ ಧರ್ಮ, ಯಾವುದೇ ಸಹಾಯ, ಈ ಎಲ್ಲವನ್ನು ಅವರ ತಂದೆ ಗುಣಗಳನ್ನ ಹೊಂದ್ಕೊಂಡು ಬಂದ.
ಕಾರ್ಯಕ್ರಮದಲ್ಲಿ ನಾಲ್ಕುನೂರಕ್ಕೂ ಹೆಚ್ಚು ಬಡ ಮುಸ್ಲಿಂ ಕುಟುಂಬಗಳಿಗೆ ರಂಜಾನ್ ಕಿಟ್ ವಿತರಣೆಯನ್ನ ಮನಿಯಾರ್ ಚಾರಿಟೇಬಲ್ ಟ್ರಸ್ಟ್ನಿಂದ ಮಾಡಲಾಯಿತು. ಈ ಸಂದರ್ಭದಲ್ಲಿ ಆಯಲ್ ಮಮದಾಪುರ್, ಲಾಲೆ ಮಶಾಕ್ ನಾಯ್ಕೋಡಿ, ಪ್ರಭುರಾಜ್ ಕಲಬುರ್ಗಿ, ಅಂಬರೀಶ್ ಗುಳಿ, ಗೀತಾ ಬಿರಾದಾರ್, ಡಾಕ್ಟರ್ ವಿ ಎಂ ಬಿರಾದಾರ್, ಹಾಜಿ ಮಲಂಗ್ ಎಕಿನ್, ಮೆಹಬೂಬ್ ಎಕಿನ್, ಹಾಜಿ ಮೊಹಮ್ಮದ್ ಸಾಬ್, ಶ್ರೀಮತಿ ಪರ್ವೀನ್ ಮನಿಯಾರ್, ರಜಿಯಾ ಬೇಗಂ ವಂಟಿ, ಆಫ್ತಾಬ್ ಮನಿಯಾರ್, ಹಾಕಿಂ ಎಕಿನ್, ಸೈಯದ್ ಎಕಿನ್, ಮೈನುದ್ದೀನ್ ತಡಕಲ್ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು. ಮೌಲಾನಾ ಅಲ್ಲಾ ಬಕ್ಷ್.
ಗೊತ್ತಾ? ಬಡವರ ಕಣ್ಣಪ್ಪ ಎಂದು. ಏಕೆಂದರೆ ಯಾವುದೇ ರೀತಿಯ ಯಾವುದೇ ರೀತಿಯ ಒಂದೇ ಒಂದು ಸಮುದಾಯಕ್ಕೋಸ್ಕರ ಅಲ್ಲ, ಬದಲಾಗಿ ನಾಡಿನ ಪ್ರತಿಯೋರ್ವರಿಗೂ ಕೂಡ ಕಣ್ಣಿನ ಆಪರೇಷನ್ ಮಾಡಿಸುವ ಮುಖಾಂತರ, ಈ ಜಗತ್ತನ್ನು ತೋರಿಸುವ ಮುಖಾಂತರ ಅವರು ದಿವಂಗತ ಅವರ ಮಾತಾಪಿತರ ಸ್ಮರಣಾರ್ಥ ಈ ಒಂದು ಕಾರ್ಯವನ್ನು ಮಾಡ್ತಾ ಸಾಗಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅವರು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ರು, ಶಸ್ತ್ರಚಿಕಿತ್ಸಾ ಕಾರ್ಯಕ್ರಮವು. ಆದರೆ ಚುನಾವಣೆಯ ನೀತಿ ಸಂಹಿತೆ ಇರುವುದರಿಂದ ಈ ಕಾರ್ಯಕ್ರಮವು ಚುನಾವಣೆ ಮುಗಿದ ನಂತರ ಅವರು ಮಾಡುತ್ತೇನೆ ಎಂದು ವಾಗ್ದಾನವನ್ನು ನೀಡಿದ್ದಾರೆ.